ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪಂಚಾಸ್ಯ ತನೂದ್ಭೂತಾನ್ ಪಂಚತತ್ವಾಧಿನಾಯಕಾನ್ ಪಂಚಬ್ರಹ್ಮಮಯಾನೋಮಿ ಪಂಚಾಚಾರ್ಯಾನ್ ಜಗದ್ಗುರು. ಈ ದಿನ ಶ್ರೀ ಹಿರೇಲಿಂಗೇಶ್ವರ ಸ್ವಾಮಿಯವರ ಜಲಧಿ ಉತ್ಸವ, ಗಂಗಾ ಪೂಜಾ, ಮಂಡೆ ಈ ಕಾರ್ಯಕ್ರಮಗಳು ಕರೇಮಾದೇನಹಳ್ಳಿಯ ರಾಮಲಿಂಗಾಪುರ ಕೆರೆಯ ಅಂಗಳದಲ್ಲಿ ನಡೀತಾ ಇದೆ. ಶ್ರೀ ಸ್ವಾಮಿಯವರ ಇತಿಹಾಸ ಬಹಳ ಪುರಾತನವಾದದ್ದಾಗಿದೆ. ಸ್ವಾಮಿಯವರು ಹತ್ತಾರು ಬುಡಕಟ್ಟಿನಿಂದ ಬಂದಂಥವರು ಇಲ್ಲಿ ಬಂದು ನೆಲೆಸಿ ಕರೇಮಾದೇನಹಳ್ಳಿಯ ನಾಯಕ ಜನಾಂಗದವರಿಗೆ ಕುಲದೈವವಾಗಿ ಸಿಕ್ಕಿ ಅವರು ನಾಯಕ ಜನಾಂಗದವರಿಂದ ಪೂಜೆಯನ್ನು ಕೈಗೊಳ್ತಾ ಇದ್ದಾರೆ. ಅವರು ಮೊದಲಿಗೆ ಈ ನೆಲಮಾಳಿಗೆಯಲ್ಲಿದ್ದರು. ಭೂಮಿಯ ಒಳಭಾಗದಲ್ಲಿ ದೇವಸ್ಥಾನ ಇದ್ದು ಅದು ಕೆರೆಯಲ್ಲಿ ನೀರಿದ್ದಂತಹ ಸಂದರ್ಭದಲ್ಲಿ, ಇಲ್ಲಿ ನೆಲಮಾಳಿಗೆಯಲ್ಲಿ ನೀರು ಇದ್ದಂತಹ ಸಂದರ್ಭದಲ್ಲಿ ಜಾತ್ರೆಯನ್ನ ಮಾಡುವುದು ಬಹಳ ಕಷ್ಟ ಆಗ್ತಾ ಇದೆ. ಹಾಗಾಗಿ ಮೂರ್ನಾಲ್ಕು ವರ್ಷಗಳಿಗೆ ಒಂದೊಂದು ಬಾರಿ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದಂತಹ ಸಂದರ್ಭ ಇತ್ತು. ಇದನ್ನು ಅರಿತಂತಹ ಭಕ್ತಾದಿಗಳು ಎಲ್ಲರೂ ಒಗ್ಗೂಡಿ ನಮ್ಮ ದೇವಾಲಯವನ್ನ, ನಮ್ಮ ಕುಲದೈವವನ್ನ ನಾವು ಪ್ರತಿ ವರ್ಷ ಉತ್ಸವವನ್ನು ಮಾಡುವ ರೀತಿಯಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿಕೊಂಡು ಎಲ್ಲರೂ ಕೂಡಿ ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿಯ ಮಾರ್ಚ್ ತಿಂಗಳಲ್ಲಿ ಈ ನೂತನವಾದ ದೇವಾಲಯವನ್ನ ನಿರ್ಮಾಣ ಮಾಡಿ ಸ್ವಾಮಿಯವರನ್ನು ಪುನರ್ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ಆ ದಿನ ನಾಗದೇವತೆಗಳು, ಗರುಡಗಂಬ ಹಾಗೂ ಸ್ವಾಮಿಯವರ ಪುನರ್ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ಅಂದಿನಿಂದ ಇಂದಿನವರೆಗೂ ಪ್ರತಿ ವರ್ಷವೂ ಶಿವರಾತ್ರಿಯಿಂದ ಯುಗಾದಿಯ ನಡುವೆ ಬರತಕ್ಕಂತಹ ಸೋಮವಾರದಂದು ಈ ಜಾತ್ರಾ ಮಹೋತ್ಸವ ನಡೀತದೆ. ಇದು ವಿಶೇಷ. ಯಾವುದೇ ವರ್ಷವೂ ಸಹಿತ ಶಿವರಾತ್ರಿಯಿಂದ ಯುಗಾದಿಯ ನಡುವೆ ಬರುವಂತಹ ಸೋಮವಾರವೇ ಆಗಬೇಕು, ಆ ದಿನದಲ್ಲೇ ಮಾಡ್ತಕ್ಕಂಥದ್ದು. ಮತ್ತು ಇನ್ಯಾವ ದಿನದಲ್ಲೂ ಕೂಡ ಈ ಸ್ವಾಮಿಯವರಿಗೆ ಈ ಜಾತ್ರಾ ಮಹೋತ್ಸವ ಮಾಡುವಂಥ ಪರಿಪಾಠ ಇಲ್ಲ, ಹಿಂದೆ ಉದಾಹರಣೆಗಳೂ ಇಲ್ಲ. ಸೋಮವಾರವೇ ಆಗಬೇಕು. ಮತ್ತೆ ಸ್ವಾಮಿಯವರು ಇಲ್ಲಿಂದ ಉತ್ಸವ ಮೂರ್ತಿಯನ್ನು ತೆಗೆದುಕೊಂಡು ಹೋಗುವಾಗ ಗ್ರಾಮದಲ್ಲಿ ನಡಬಡಿಯನ್ನು ಹಾಸ್ತಾರೆ.
ಅಲ್ಲಿಂದ ಮತ್ತೆ ಕೆರೆ ಅಂಗಳಕ್ಕೆ ಏನಾದರೂ ಬರುವಂತಹ ಈ ಜಾತ್ರಾ ಮಹೋತ್ಸವಕ್ಕೆ ಅಂದೂ ಕೂಡ ನಡಮುಡಿಯ ಮೇಲೆ ಬರ್ತಾರೆ. ಬಹಳ ಮಡಿಯಿಂದ ನಡೆಯುವಂತಹ ದೈವ. ಊರೊಳಗೆ ಹೋಗಲ್ಲ, ಯಾರ ಮನೆಗೂ ಹೋಗಲ್ಲ. ಏನಿದ್ರು ನೀವೇ ಬರಬೇಕಾಗ್ತದೆ ಸ್ವಾಮಿ ಹತ್ರ. ಸ್ವಾಮಿ ಅಷ್ಟು ಮಡಿಯಿಂದ. ಈಗ ಕೆರೆ ಅಂಗಳಕ್ಕೆ ಬರಬೇಕಾದ್ರೆ ಇಲ್ಲಿ ಚಿನ್ನಯ್ಯನಪಾಳ್ಯ ಮತ್ತೆ ರಾಮಲಿಂಗಾಪುರದ ಗಡಿಭಾಗದಲ್ಲಿ ಬಂದರೂ ಸಹಿತ ಊರೊಳಗೆ ಹೋಗುವಂತಹ ಪರಿಪಾಠ ಇಲ್ಲ. ಇವೆಲ್ಲವನ್ನ ನೋಡಿಕೊಂಡು ಸ್ವಾಮಿಯವರು ಈ ಸುತ್ತಿನಲ್ಲಿ ಹೆಸರಿಗೆ ತಕ್ಕಂತೆ ಹಿರೇಲಿಂಗೇಶ್ವರರಾಗೇ ಇದ್ದಾರೆ. ಇವರು ಮಾತಾಡೋಲ್ಲ, ಎಲ್ಲೂ ಕೂಡ ಮಾತಾಡಿರುವಂತಹ ದೇವರಲ್ಲ. ಬೂದಿ ಮುಚ್ಚಿದ ಕೆಂಡ, ಮೂಲೋಕದ ಗಂಡ ಅಂತ ಹೇಳುವಂತಹ ಮಾತೇನಿದೆ ಅದಕ್ಕೆ ಸರಿಯಾದಂತಹ ಸ್ವಾಮಿಯವರು ಅಂತ ಹೇಳಿ ನಾವಾದರೂ ಭಾವಿಸ್ತೇವೆ. ನಮ್ಮಲ್ಲೂ ಕೂಡ ಬಹಳಷ್ಟು ಉದಾಹರಣೆಗಳಿದೆ. ಯಾವತ್ತಿಗೂ ಕೂಡ ಸ್ವಾಮಿಯವರು ಆಡಿರುವಂತಹ ಮಾತನ್ನ ತಪ್ಪಿರುವಂತಹದ್ದೇ ಇಲ್ಲ. ಅವರನ್ನ ಬಂಗಾರದ ನಾಲಿಗೆಯ ಸ್ವಾಮಿ ಅಂತ ಹೇಳಿ ಕರೀತಾರೆ. ಅವರು ಕೊಟ್ಟಂತಹ ಮಾತುಗಳು ಯಾವತ್ತಿಗೂ ಕೂಡ ಅದು ಆ, ವಿಫಲವಾಗಿರುವಂಥದ್ದನ್ನ ನಾವು ನೋಡಿಲ್ಲ. ಹೀಗಾಗಿ ಸ್ವಾಮಿಯವರು ಬಹಳ ಪ್ರಭಾವಿಗಳಿದ್ದಾರೆ. ಇವರ ಜಾತ್ರಾ ಮಹೋತ್ಸವ ಎಲ್ಲರೂ ನೀವೆಲ್ಲ ಬಂದಿದ್ದೀರಿ ಜಾತ್ರಾ ಮಹೋತ್ಸವಕ್ಕೆ. ಪೂಜಾ ಪುನಸ್ಕಾರಗಳಲ್ಲಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರ. ಸ್ವಾಮಿಯವರು ನಾವು ಈ ಹಿಂದೆ ಹೇಳಿದ ಹಾಗೆ ನಾಯಕ ಜನಾಂಗದವರಿಗೆ ಸಿಕ್ಕಂತಹ ಸಂದರ್ಭದಲ್ಲಿ ಅವರು ಬೇಟೆ ಆಡ್ಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿ ನಮ್ಮ ಪೂರ್ವಿಕರು ಹೇಳ್ತಾ ಇದ್ದಂತಹ ಮಾತುಗಳು. ನಮ್ಮ ತಾತವರು ಹೇಳ್ತಾ ಇದ್ರು ಏನಂತಂದ್ರೆ, ಅವರು ಈ ಕೆರೆ ಅಂಗಳಕ್ಕೆ ಬೇಟೆ ಆಡ್ಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವರು ನೀರು ಕುಡಿಯುವುದಕ್ಕೆ ಒಂದು ಜಾಗಕ್ಕೆ ಬಂದಾಗ, ನಾನು ಬರ್ತೇನೆ ನಿಮ್ ಜೊತೆಯಲ್ಲಿ, ನಾನು ಬರ್ತೇನೆ ನಿಮ್ ಜೊತೆಯಲ್ಲಿ ಅನ್ನುವಂಥ ಮಾತು ಕೇಳಿ ಬರ್ತದೆ. ಈ ಹುಡುಗರು ಮನೆಗೆ ಹೋಗಿ ಹಿರಿಯರನ್ನು ಕೇಳ್ತಾರೆ, ಹಿಂಗಂತದಲ್ಲ ಏನ್ ಮಾಡುವುದು ಅಂತ ಹೇಳಿ. ಸರಿ, ಮುಂದಿನ ವಾರ ನಾವು ಬರ್ತೇವೆ, ಹೋಗೋಣ ಅಂತ ಹೇಳಿ. ಹೀಗೆ ಮುಂದಿನ ವಾರ ಹಿರಿಯರು ಬರ್ತಾರೆ. ಆಗಲೂ ಸಹ ಆ ನೀರಿನ ಆಶಯದ ಹತ್ರ ಹೋದಾಗ ಅಲ್ಲಿ ಆ ಮಾತು ಕೇಳಿ ಬರ್ತದೆ, ನಾನು ಬರ್ತೇನೆ ನಿಮ್ಮ ಜೊತೆ ಅಂತ ಹೇಳಿ. ಅವರು ಹೇಳ್ತಾರೆ, ನೀವು ನಮಗೆ ದೇವರಾಗಿ ಬರುವುದಾದ್ರೆ ಬನ್ನಿ, ನಮಗೆ ಅನುಕೂಲ ಮಾಡಿಕೊಡುವ ರೀತಿಯಲ್ಲಿದ್ರೆ ಬನ್ನಿ, ಇಲ್ಲ ಅಂತಂದ್ರೆ ಬರೋದು ಬೇಡ ಅಂತ ಹೇಳಿ. ಆಗ ಸ್ವಾಮಿಯವರು ಈ ನಾಯಕ ಜನಾಂಗದ ಹಿರಿಯರಿಗೆ ಹೇಳ್ತಾರೆ, ನಾನು ನಿಮ್ಮ ಕುಲದೈವವಾಗಿ ಬರ್ತೇನೆ ಅಂತ ಹೇಳಿ. ಆ ಪ್ರಕಾರವಾಗಿ ಅವರು ಆಯ್ತು ಬನ್ನಿ ಅಂತ ಅಂದಾಗ ಕರಿ ಕಂಬಳಿಯನ್ನು ಹಾಸಿ ಎಲ್ಲರೂ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ, ನಾವು ಬಂದು ಕೂತ್ಕೋತೇವೆ, ಆ ಕರಿಯ ಕಂಬಳಿಯನ್ನ ನಾಲ್ಕು ಮೂಲೆ ಹಿಡಿದುಕೊಂಡು ಹೋಗಿ ನೀವು ಪೂಜೆ ಮಾಡ್ಕೊಳ್ಳಿ ಅನ್ನುವಂಥ ವಾಗ್ದಾನ ಆಗ್ತದೆ. ಅದೇ ಪ್ರಕಾರವಾಗಿ ಎಲ್ಲರೂ ಮಾಡಿದಾಗ ಅವರಿಗೆ ಸ್ವಾಮಿಯವರು ಬಂದು ಕುಳಿತು ಕುಳಿತುಕೊಳ್ಳುವಂತಹ ಒಂದು ಶಬ್ದ ಕಿವಿಗೆ ಕೇಳಿಸ್ತದೆ. ಗಲಗಲ ಗಲಗಲ ಗಲ ಅನ್ನುವಂತಹ ಒಂದು ಶಬ್ದ ಕೇಳಿ ಬರ್ತದೆ. ಹಾಗೆ ಕಣ್ಣು ಮುಚ್ಚಿಕೊಂಡು ಅದನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಗೂಟಕ್ಕೆ ಹಾಕ್ತಾರೆ. ಅಲ್ಲಿಂದ ಸ್ವಾಮಿಯವರು ಕರ್ಕೊಂಡ್ ಬಂದಿದೀವಿ ಅನ್ನೋ ಅವರಿಗೆ ಆ ಪರಿಜ್ಞಾನವೇ ಇರುವುದಿಲ್ಲ. ಅವರಿಗೆ ಅವರ ಕುಟುಂಬ ವರ್ಗದಲ್ಲಿ ಅವರ ಆಡಿಯಲ್ಲಿ ತೊಂದರೆಗಳು ಪ್ರಾರಂಭ ಆಗುತ್ತೆ, ಕಾಯಿಲೆ ಕಸಾಯಿಲೆಗಳು ಶುರುವಾಗ್ತದೆ. ಅವತ್ತಿನ ಕಾಲಕ್ಕೆ ಅರಳುಗುಪ್ಪೆ ಅವರ ಹತ್ರ ಈ ಜನಾಂಗದವರು ಒಂದು ಶಾಸ್ತ್ರ ಕೇಳ್ತಾ ಇದ್ರು ಅನ್ನುವಂಥ ಪ್ರತೀತಿ. ಅರಳುಗುಪ್ಪೆಗೆ ಹೋಗಿ, ತಿಪಟೂರು ತಾಲೂಕಿನಲ್ಲಿ ಇರ್ತಕ್ಕಂತಹ ಅರಳುಗುಪ್ಪೆ, ಅಲ್ಲಿ ಹೋಗಿ ಶಾಸ್ತ್ರವನ್ನು ಕೇಳಿದಾಗ, ಹೀಗೆ ಒಂದು ಸ್ವಾಮಿಯನ್ನ ತೆಗೆದುಕೊಂಡು ಬಂದಿದ್ದೀರಿ, ನಿಮ್ಮ ಕುಲದೈವವಾಗಿ ಬಂದಿರುವಂತಹ ಸ್ವಾಮಿಯವರಿಗೆ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡದೇ ಇರುವುದರಿಂದ ಹೀಗಾಗಿದೆ ಅಂತ ಹೇಳಿ. ಆಯ್ತು, ಅಲ್ಲಿಂದ ಪೂಜೆ ಪುನಸ್ಕಾರವನ್ನು ಮಾಡಬೇಕು ಅಂತ ಹೇಳಿ. ಯಾವ ರೀತಿಯಲ್ಲಿ ಮಾಡಬೇಕು, ಅದಕ್ಕೊಂದು ಪದ್ಧತಿ ಇರ್ತದೆ. ಆ ಪದ್ಧತಿಯನ್ನು ತಿಳಿಸಿಕೊಡುವರು ಯಾರು ಅಂತ ಅಂದಾಗ, ಹೀಗೆ ಬ್ರಹ್ಮಸಂದ್ರದಲ್ಲಿ ಈ ದೇವರಿಗೆ ಆಗುವಂತಹ ಕುಲಗುರುಗಳಿದ್ದಾರೆ, ಗುರಿನೈನರಿದ್ದಾರೆ, ಅವರನ್ನ ನೀವು ಭೇಟಿಯಾಗ್ರಿ, ಆಗ ಅವರು ನಿಮಗೆ ಕುಲಗುರುಗಳಾಗಿ ಮಾರ್ಗದರ್ಶನ ಮಾಡ್ತಾರೆ ಅನ್ನುವಂಥ ಮಾತು ಬರುತ್ತೆ. ಇವರು ಬರ್ತಾರೆ. ಬ್ರಹ್ಮಸಂದ್ರ ಅಂತಂದ್ರೆ ಇಲ್ಲಿ ತುಮಕೂರು ಹತ್ರ ಒಂದು ಬ್ರಹ್ಮಸಂದ್ರ ಇದೆ, ಮತ್ತೊಂದು ಮಗದೊಂದು ಎಲ್ಲ ಇದೆ. ಯಾವ ಬ್ರಹ್ಮಸಂದ್ರ ಗೊತ್ತಿಲ್ಲ. ಹೀಗೆ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿ ತರೂರು ಬ್ರಹ್ಮಸಂದ್ರಕ್ಕೆ ಬಂದಂತಹ ಸಂದರ್ಭದಲ್ಲಿ ನಮ್ಮ ಪೂರ್ವಿಕರು ಮನೆ ಹತ್ರ ಇರ್ತಾರೆ, ಮಠದಲ್ಲಿ, ಬ್ರಹ್ಮಸಂದ್ರದ ಮಠದಲ್ಲಿ ಇರ್ತಾರೆ. ಅಲ್ಲಿಗೆ ಬಂದು ಕೇಳ್ತಾರೆ, ಸ್ವಾಮಿ ಹೀಗೆ ಕರೇಮಾದೇನಹಳ್ಳಿ ಹಿರೇಲಿಂಗೇಶ್ವರ ಸ್ವಾಮಿಗೆ ನೀವು ಕುಲದ ಗುರುಗಳಾಗಿ ಬಂದು ನಮ್ಮನ್ನು ಆಶೀರ್ವದಿಸಬೇಕು ಅನ್ನುವಂಥ ಮಾತು. ಅವ್ರು ಬಂದು ಕೇಳಿದ ತಕ್ಷಣ ಎಸ್ ನಾವು ಬರ್ತೀವಿ ಅಂತ ಹೇಳಲಿಕ್ಕಾಗಲ್ಲ. ಇವರು ಒಂದು ಬಸವಣ್ಣನ ಮೂರ್ತಿಯನ್ನ ಮಾಡ್ತಾ ಇರ್ತಾರೆ. ಬಸವಣ್ಣನ ಮೂರ್ತಿ ಎರ್ಕ ಹೊಯ್ದಂತ ಸಂದರ್ಭದಲ್ಲಿ ಅದು ಬರ್ತಾ ಇರ್ಲಿಲ್ಲ. ಹೇಳ್ತಾರೆ, ಈ ತರ ಆಗಿದೆಯಲ್ವಾ, ಈಗ ನಾವೊಂದು ಭಸ್ಮವನ್ನ ಕೊಡ್ತೇವೆ, ಇದನ್ನು ತೆಗೆದುಕೊಂಡು ಹೋಗಿ ಆ ಎರಕದಲ್ಲಿ ಹಾಕಿ ಎರಕ ಹೊಯ್ರಿ, ಅದು ನಿಂತ್ರೆ ನಾವು ನಿಮ್ಮ ಗುರುಗಳು, ಆ ಎರಕ ನಿಲ್ಲದೆ ಇದ್ರೆ ನಾವು ನಿಮ್ಮ ಗುರುಗಳಲ್ಲ, ಇದೇ ಶತಸಿದ್ಧ ಅನ್ನುವಂಥ ಮಾತನ್ನು ಹೇಳಿ ಈ ಜನಾಂಗದ ನಾಯಕರ ಏನು ಹಿರಿಯರಿಗೆ ಭಸ್ಮವನ್ನು ಕೊಡ್ತಾರೆ. ಆ ಭಸ್ಮವನ್ನು ತಂದು ಎರಕದಲ್ಲಿ ಹಾಕಿ ಎರಕ ಹೊಯ್ದಂಥ ಸಂದರ್ಭದಲ್ಲಿ ಆ ಬಸವಣ್ಣನ ಮೂರ್ತಿ ಸರಿಯಾಗಿ ಬರ್ತದೆ. ಅಂದಿನಿಂದ ಇಂದಿನವರೆಗೆ ಈ ಜನಾಂಗದವರು ನಮ್ಮನ್ನ, ನಮ್ಮ ಪೂರ್ವಿಕರನ್ನ ಕುಲಗುರುಗಳು ಅಂತ ಹೇಳಿ ಭಾವಿಸಿದ್ದಾರೆ. ನಾವು ಕೂಡ ಎಲ್ಲಿದ್ರೂ ಸಹಿತ ಈ ಜಾತ್ರಾ ಮಹೋತ್ಸವಕ್ಕೆ ಬಂದು ದರ್ಶನಾಶೀರ್ವಾದಗಳನ್ನು ಕೊಟ್ಟು ಮಂಡೆ ಉತ್ಸವಾದಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟು ಹೋಗುವಂತಹ ಪರಿಪಾಠ ನಡೆಸ್ಕೊಂಡು ಬರ್ತಾ ಇದ್ದೇವೆ.